ಹೀಗಾಗಿ ಆ, ಈನಲ್ಲಿ ಚನ್ನರಾಯಪಟ್ಟಣ ನಡೀತಕ್ಕಂಥ ಹೋರಾಟ ಇನ್ನೊಂದು ಸಾವಿರ ದಿನ ತಲುಪಿದೆ. ಆ ಆ ಒಂದು ಹೋರಾಟವನ್ನು ನಾವು ಖಂಡಿತ ನಾನು ಅಭಿನಂದಿಸ್ತಾ ಇದ್ದೀನಿ. ಇವತ್ತು ದೇಶಕ್ಕೆ ಇಂಥ ಹೋರಾಟಗಳು ಬೇಕಾಗಿದೆ. ಡೆಲ್ಲಿಯಲ್ಲಿ ನಡೀತಕ್ಕಂಥ ರೈತ ಹೋರಾಟ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ರೈತರು ನಿಜವಾಗ್ಲೂ ಮು- ಒಂದು ಪ್ರಭುತ್ವ ಏನೋ ಫ್ಯಾಸಿಸ್ಟ್ ಗೌರ್ಮೆಂಟ್ ಅಂತ ಹೇಳ್ತಾ ಇದ್ದೀವಿ. ಆ- ಆ ಆ ಒಂದು ಸರ್ವಾಧಿಕಾರ ಸರ್ಕಾರನ ಆ, ಮಣಿಸಿದ್ದು ರೈತ ಚಳವಳಿನೇ. ಟಿಕಾಯತ್ ನೇತೃತ್ವದಲ್ಲಿ ನಡೀತ ಹೋರಾಟ ಸಂಪೂರ್ಣ ಏನು ರಾಜ್ಯ ರೈತ ಹೋರಾಟ ಅಂತ ಹೇಳ್ಬೇಕಾಗುತ್ತೆ. ಆ ಹೋರಾಟ ಸ್ಫೂರ್ತಿ ತಗೊಂಡು ಈ ಹೋರಾಟನ ನಾವು ಕಂಟಿನ್ಯೂ ಬೆಳೆಸೋಣ. ನಮ್ಮ ಒಂದೇನು ಕರ್ನಾಟಕ ಜನಜಾಗೃತಿ ಅಂತ ಏ- ವೇದಿಕೆ ಅಂತಿದೆ. ಈ ವೇದಿಕೆ ನಿರಂತರ ಕಾರ್ಮಿಕರ ಮಧ್ಯೆ ಕೆಲಸ ಮಾಡತಕ್ಕಂಥ ಒಂದು ಸಂಘಟನೆ, ರೈತರ ಮಧ್ಯೆ ಕೆಲಸ ಮಾಡತಕ್ಕಂಥ ಒಂದು ಸಂಘಟನೆ. ನಾವೆಲ್ಲ ದುಡಿಯೋ ಕಾರ್ಮಿಕರಾಗಿ ಕೂಡ ನಾವು ಇಂಥ ರೈತ ಹೋರಾಟಕ್ಕೆ, ಕಾರ್ಮಿಕ ಹೋರಾಟಕ್ಕೆ ನಾವು ಬೆಂಬಲಿಸ್ತೀವಿ. ಹಾಗಾಗಿ ನಿರಂತರ ಈ ಹೋರಾಟ ಜೊತೆ ಇರ್ತೀವಿ. ಆ, ನಾವು ಐಕ್ಯತೆಯಿಂದ ಹೋರಾಟ ಮಾ- ಹೋರಾಟ ಮಾಡೋಣ, ನಾವು ಜಯ ಗಳಿಸೋಣ, ನಮ್ಮ ಅಕ್ಕಿಯಲ್ಲಿ ಅಕ್ಕನ ಪಡೆಯೋಣ ಅಂತ ಹೇಳ್ತಾ, ಆ, ನಾ ಈ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಸ್ವಾಗತಿಸಿ ಮಾತಾಡಿದಂಥ ಎಲ್ಲ ಸ್ನೇಹಿತರಿಗೂ, ಆ, ರಮೇಶ್ ಅವರಿಗೂ ಮತ್ತು ಕಾರ್ಯ ಶ್ರೀನಿವಾಸ್ ಅವರಿಗೂ, ಉಳಿದಂಥ ರೈತ ಬಾಂಧವರಿಗೆಲ್ಲರೂ ಕೂಡ ಆ, ನಾವು ಕನ್ನಡ ಜನಜಾಗೃತಿ ವೇದಿಕೆಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.